ನಮ್ಮ ಪಾರ್ಟಿ ಸೈದ್ಧಾಂತಿಕ ಆಧಾರದ ಮೇಲೆ ಕಟ್ಟಿರುವಂತಹ ಪಕ್ಷ ಅಂತ ಹೇಳಿ ಸಿ.ಟಿ.ರವಿ ಹೇಳಿಕೆ ಕೊಟ್ಟಿದ್ದಾರೆ. ಎಸ್, ನಮ್ಮ ಪಾರ್ಟಿ ಸೈದ್ಧಾಂತಿಕ ಆಧಾರದ ಮೇಲೆ ಕಟ್ಟಿರುವಂತಹ ಪಕ್ಷ. ಕೆಲವರು ಜಾತಿಗೆ ನಮ್ಮ ಟೀಮ್ ಇರೋದು ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸಿ.ಟಿ.ರವಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮಗೆ ಜಾತಿ ಇದೆ, ಆದ್ರೆ ನಮ್ಮ ಪಾರ್ಟಿಗೆ ಯಾವ ಜಾತಿನೂ ಇಲ್ಲ. ನಮ್ಮ ಮಿತಿ ಅರ್ಥ ಮಾಡಿಕೊಂಡು ಕೆಲಸ ಮಾಡಬೇಕು. STSomashekar ಆತ್ಮಸಾಕ್ಷಿ ಅನುಗುಣವಾಗಿ ಮಾತನಾಡ್ಲಿ, ಬಿಜೆಪಿ ಜೊತೆಯ ಸಂಬಂಧದ ಬಗ್ಗೆ ಆತ್ಮಸಾಕ್ಷಿಯಾಗಿ ನೋಡ್ಲಿ ಅನ್ನೋದಾಗಿ ಸಿ.ಟಿ.ರವಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ಪಕ್ಷ ಸೈದ್ಧಾಂತಿಕ ಆಧಾರದ ಮೇಲೆ ಕಟ್ಟಿರುವಂತಹ ಪಾರ್ಟಿಯಾಗಿದೆ. ಕೆಲವರು ಮಾತ್ರ ಜಾತಿಗೆ ನಮ್ಮ ಟೀಮ್ ಇರೋದು ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಿ.ಟಿ.ರವಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮಗೆ ಜಾತಿ ಇದೆ ಹೌದು, ಆದ್ರೆ ನಮ್ಮ ಪಕ್ಷಕ್ಕೆ ಯಾವುದೇ ರೀತಿಯ ಜಾತಿ ಅನ್ನೋದು ಇಲ್ಲ. ನಮ್ಮ ಮಿತಿ ಅರ್ಥ ಮಾಡಿಕೊಂಡು ಕೆಲಸವನ್ನ ಮಾಡಬೇಕು ಅಷ್ಟೇ. STSomashekar ಆತ್ಮಸಾಕ್ಷಿ ಅನುಗುಣವಾಗಿ ಮಾತನಾಡ್ಲಿ, ಬಿಜೆಪಿ ಜೊತೆಯ ಸಂಬಂಧದ ಬಗ್ಗೆ ಆತ್ಮಸಾಕ್ಷಿಯಾಗಿ ಹೇಳಿ ನೋಡೋಣ ಅನ್ನೋದಾಗಿ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸಿ.ಟಿ.ರವಿ ಹೇಳಿಕೆ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.